ಎಲ್ಲರಿಗೂ ನಮಸ್ಕಾರ, ವಿಷ್ಣುಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲ್ ತರಕಾರಿ ಪಲಾವ್ ಮಾಡುವಂಥ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಇದರಲ್ಲೇನು ವಿಶೇಷ ಹಾಗೆ ಅಂತಂದರೆ, ಎಲ್ಲ ರೀತಿ ಮಸಾಲೆಗಳನ್ನು ಆ ಅಕ್ಕಿಗೆ ಅನುಗುಣವಾಗಿ ಉಪಯೋಗಿಸಿದ್ದೀನಿ. ಮತ್ತು ತುಂಬಾ ಉದುರುದ್ರಾಗಿ, ತುಂಬಾ ರುಚಿಯಾಗಿ, ಎಷ್ಟು ರುಚಿ ಅಂದರೆ ನೀವು ಒಂದು ಸಲ ಮಾಡಿದರೆ ಮತ್ತೆ ಇದನ್ನು ರಿಪೀಟ್ ಮಾಡ್ತೀರ, ಅಷ್ಟು ರುಚಿಯಾಗಿ ಇರೋವಂಥ ಈ ಒಂದು ತರಕಾರಿ ಪಲಾವ್ ಮಾಡೋವಂಥ ಈ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಮತ್ತು ಇದರಲ್ಲಿ ತುಂಬ ಟಿಪ್ಸ್ನೂ ಕೊಡ್ತಾಯಿದ್ದೀನಿ, ಯಾವ ಥರ ಉದುರುದ್ರಾಗಿ ಮಾಡಬೇಕು ಹಾಗೆ ಅಂತ. ಮತ್ತು ಅದ್ರ ಜೊತೆಗೆ ಈ ಮೊಸರಿನ ರಾಯ್ತ, ಸೌತೆಕಾಯಿ ರಾಯ್ತ ಮಾಡೋವಂಥ ರೆಸಿಪಿನೂ ಇದೆ. ಇದನ್ನು ಮಾಡೋಕ್ಕೆ ಮೊದಲು ಈ ಇಡೀ ಮಸಾಲೆಗಳನ್ನೆಲ್ಲ ನೆನೆಸಿಟ್ಕೊಂಡ್ಬಿಡೋಣ, ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆ. ಈ ಥರ ಮಾಡೋದ್ರಿಂದ ಏನು ಹಾಗೆ ಅಂತಂದರೆ, ಈ ಮಸಾಲೆ ಎಲ್ಲ ಚೆನ್ನಾಗಿ ನೆಂದು ಮೃದು ಆಗುತ್ತೆ ನೀರಲ್ಲಿ. ನಾವು ಬಿಸಿ ಬಿಸಿ ಎಣ್ಣೆಗೆ ಹಾಕಿದಾಗ ಇದರ ಸಾರಾಂಶ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ತುಂಬ ಫ್ಲೇವರ್ಫುಲ್ಲಾಗಿ ತುಂಬ ರುಚಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡೋದು. ನೋಡಿ, ಇಷ್ಟು ಒಂದು ಪಲಾವ್ ಎಲೆ, ಒಂದು ಚಕ್ರ ಮೊಗ್ಗು, 1 ಇಂಚು ಚಕ್ಕೆ, ಒಂದೆರಡು ಏಲಕ್ಕಿ, ಒಂದು ಸ್ವಲ್ಪ ಈ ಕಲ್ಲು ಹೂವು, ಒಂದು 4-5 ಲವಂಗ, ಇದಿಷ್ಟನ್ನು ನೀರು ಹಾಕಿಬಿಟ್ಟು ನೆನೆಸ್ಕೊಂಬಿಡೋಣ. ನಾನು ಆವಾಗಲೇ ಹೇಳ್ದಂಗೆ ಈ ಇಡೀ ಮಸಾಲೆನೆಲ್ಲ ನೆನೆಸೋದ್ರಿಂದ ಇದರ ಸಾರಾಂಶ ಮತ್ತು ಇದರ ಸುವಾಸನೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಎಣ್ಣೆಗೆ ಹಾಕಿದಾಗ. ಮತ್ತು ಒಂದು ಸ್ವಲ್ಪ ಕಸೂರಿ ಮೇಥಿ, ನೋಡಿ ಇಷ್ಟೇ. ಇದು ಅರ್ಧ kg ಅಕ್ಕಿಗೆ ನಾನು ತೋರಿಸ್ತಾ ಇರೋವಂಥ ಪ್ರಮಾಣ. ಮತ್ತು 1 ಟೀ ಸ್ಪೂನಷ್ಟು ಸೋಂಪು ಕಾಳು. ರೆಡಿ ಮಸಾಲೆನೂ ಒಂದು ಸ್ವಲ್ಪ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಅರಿಶಿಣ, ಕಾಲು ಟೀ ಸ್ಪೂನ್ ಇಂಗು, ಧನಿಯಾ ಪುಡಿ 1 ಟೀ ಸ್ಪೂನು, ಗರಂ ಮಸಾಲ ಅರ್ಧ ಟೀ ಸ್ಪೂನು. ಮತ್ತು ತರಕಾರಿಗಳು ನೋಡಿ ತುಂಬ ಜಾಸ್ತಿ ಉಪಯೋಗಿಸ್ಬಾರ್ದು. ಒಂದೆರಡು ಮಧ್ಯಮ ಗಾತ್ರದ ಈರುಳ್ಳಿ, ಒಂದು ನೌಕೋಲು, ಒಂದು 8-10 ಬೀನ್ಸು, ಒಂದೆರಡು ಸಣ್ಣ ಕ್ಯಾರೆಟು, 1 ಕಪ್ಪು ಬಟಾಣಿ. ಈಗ ಅಕ್ಕಿ Sona Masoori raw rice as usual ನಾವು ಯಾವಾಗಲೂ ಪಲಾವ್ಗೆ ಉಪಯೋಗಿಸೋವಂಥದ್ದು. ಮೇಲೆ ಒಂದು ಹಿಡಿ ಹಾಕ್ಕೊಂಡಿದ್ದೀನಿ, ಅರ್ಧ kg ಇದೆ ಅದು. ಈ ಮೇಲೆ ಹಾಕೋ ಅರ್ಧ ಹಿಡಿ ಏನಂತಂದರೆ ನಮ್ಗೆ ಉದುರುದ್ರಾಗಿ ಬರೋಕ್ಕೆ ಸಹಾಯ ಮಾಡುತ್ತೆ. ನಾವು ಅರ್ಧ ಸೇರಲ್ಲಿ ಅಳ್ದಿರ್ತೀವಲ್ಲ, 2 ನೀರು ಹಾಕಿದಾಗ ಮೇಲೆ ಹಾಕೋ ಅಂಥ ಎಕ್ಸ್ಟ್ರಾ ಹಿಡಿ ಉದುರುದ್ರಾಗಿ ಬರೋಕ್ಕೆ ಸಹಾಯ ಮಾಡುತ್ತೆ. ಮಸಾಲೆಗೆ ಕರೆಕ್ಟಾಗಿ 8 ಹಸಿಮೆಣಸಿನ್ಕಾಯಿ ಮತ್ತು ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ, ಒಂದು ಸಣ್ಣ ಪೀಸ್ ಚಕ್ಕೆ, 2 ಲವಂಗ, 1 ಏಲಕ್ಕಿ, ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು, ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಕಾಯಿ ತುರಿ, ಜಾಸ್ತಿ ಹಾಕಬಾರ್ದು. ಆಮೇಲೆ ಒಂದು ಸ್ವಲ್ಪ ಪುದೀನ, ಮತ್ತು ನಾವೆಷ್ಟು ಪುದೀನ ಹಾಕ್ತೀವಿ ಅದರ 2ರಷ್ಟು ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಹಾಕಿ 1 ಚಮಚ ಅಥವಾ 2 ಚಮಚ ನೀರು ಹಾಕಿ ಈ ಥರ ಗಟ್ಟಿಯಾಗಿ ರುಬ್ಕೊಂಡು ಪಕ್ಕ ಇಟ್ಕೊಳ್ಳೋಣ. ಈಗ ಒಂದು ಪ್ರೆಷರ್ ಕುಕ್ಕರ್ ತೊಗೊಳ್ಳೋಣ. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು 2 ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ಈಗ ಇದೆಲ್ಲ ಚೆನ್ನಾಗಿ ಕಾಯಬೇಕು. ಚೆನ್ನಾಗಿ ಕಾದ್ಮೇಲೆ ಮೊದಲು ಈ ಸೋಂಪು ಕಾಳು ಹಾಕ್ಕೊಳ್ಳೋಣ, ಆಮೇಲೆ ಕಸೂರಿ ಮೇಥಿನೂ ಸಹ ಹಾಕ್ಕೊಳ್ಳೋಣ. ಈಗ ನಾವು ನೆನೆಸಿಟ್ಕೊಂಡಿದ್ವಲ್ಲ ಇಡೀ ಮಸಾಲೆ, ಅದನ್ನೆಲ್ಲ ನೀರು ಬಸಿದ್ಬಿಟ್ಟು ಅದನ್ನು ಹಾಕ್ಕೊಳ್ಳೋಣ. ಒಂದು ಸಲ ಎಲ್ಲ ಸ್ವಲ್ಪ ಕೈ ಆಡ್ಕೊಳ್ಳೋಣ.
ಈಗ ನಾವು 2 ಈರುಳ್ಳಿ ಇಟ್ಕೊಂಡಿದ್ವಲ್ಲ, ಅದನ್ನು ಈ ಥರ ಹೆಚ್ಚಿಬಿಟ್ಟು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಜೋರೂರಿನಲ್ಲೇ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು ಹಾಕಿ ಬಾಡಿಸ್ಕೊಂಡ್ರೆ ಬೇಗ ಈರುಳ್ಳಿ ಬೇಯುತ್ತೆ ಅಂತ ಅಷ್ಟೇ, ಬೇರೆ ಇನ್ನೇನಿಲ್ಲ. ಈಗ ಇದನ್ನು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಸಣ್ಣೂರಿನಲ್ಲಿ ಬೇಯಿಸ್ಕೊಂಬಿಡೋಣ. 2ರಿಂದ 3 ನಿಮಿಷ ಆದಮೇಲೆ ಈಗ ಅದಕ್ಕೆ ತರಕಾರಿಗಳನ್ನು ಹಾಕ್ಕೊಳ್ಳೋಣ. ನಾನು ಹೇಳಿದ್ನಲ್ಲ ಆವಾಗಲೇ, ಆ ಥರ 8-10 ಬೀನ್ಸು, ಕ್ಯಾರೆಟು, ನೌಕೋಲು ಈ ಥರ ಗಟ್ಟಿ ತರಕಾರಿನೇ ಹಾಕ್ಕೊಳ್ಬೇಕು. ಮತ್ತು ಯಾವಾಗಲೂ ನಾವು ಪಲಾವ್ಗೇನು ಅಂತಂದರೆ ಟೊಮೆಟೊ, ಕ್ಯಾಪ್ಸಿಕಮ್ ಆ ಥರದ್ದೆಲ್ಲ ಜಾಸ್ತಿ ಉಪಯೋಗಿಸ್ಬಾರ್ದು. ಅದು ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ ಪಲಾವು. ಅದನ್ನೇನಿದ್ರು ರೈಸ್ ಬಾತಲ್ಲಿ ಉಪಯೋಗಿಸ್ಕೊಳ್ಬೇಕು. ಈಗ ಈ ಬಟಾಣಿ ಇಟ್ಕೊಂಡಿದ್ವಲ್ಲ, ಅದನ್ನು ಸಹ ಸೇರಿಸ್ಬಿಡೋಣ. ಉಪ್ಪು ರುಚಿಗೆ ತಕ್ಕಷ್ಟು ಅದನ್ನು ಸಹ ಇವಾಗಲೇ ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು ಇದನ್ನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು ತರಕಾರಿಗಳನ್ನು. ಆವಾಗಲೇ ಅದು ರುಚಿ ಚೆನ್ನಾಗಿ ಬರೋದು. ತರಕಾರಿನಲ್ಲೆಲ್ಲ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿದರೆ ಆ ಉಪ್ಪಿನಂಶ ಎಲ್ಲ ಎಳ್ಕೊಂಡು ರುಚಿಯಾಗುತ್ತೆ. ನೋಡಿ, ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಅದನ್ನು. ಈಗ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ, ಆ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ಮಸಾಲೆನ ಇದಕ್ಕೆ ಸೇರಿಸ್ಬಿಟ್ಟು ಇದನ್ನು ಅಷ್ಟೇ ಎಣ್ಣೆಯಲ್ಲಿ ಚೆನ್ನಾಗಿ ಅದ್ರ ಜೊತೆಯಲ್ಲಿ ಇದನ್ನು ಸೇರಿಸಿ ಬಾಡಿಸ್ಕೊಳ್ಳೋಣ. ಇದು ಅಷ್ಟೇ ಮುಚ್ಚಳ ಮುಚ್ಚಿ 1 ನಿಮಿಷ 2 ನಿಮಿಷ ಸಣ್ಣ ಉರಿನಲ್ಲಿ ಬಿಟ್ಟರೆ ಸಾಕಾಗುತ್ತೆ. ನೋಡಿ, ತುಂಬ ಚೆನ್ನಾಗಿ. ಈಗ ಈ ರೆಡಿ ಮಸಾಲೆಗಳನ್ನು ಸಹ ಇದಕ್ಕೆ ಸೇರಿಸ್ಬಿಡೋಣ. ಅಳತೆ ಎಲ್ಲ ಆವಾಗಲೇ ಹೇಳಿದ್ದೀನಿ ಎಷ್ಟು ಇಟ್ಕೊಂಡಿದ್ದೀನಿ ಅಂತ, ಹಾಗಾಗಿ ಮತ್ತೊಂದು ಸಲ ಏನು ಹೇಳ್ತಾ ಇಲ್ಲ. ಈ ರೆಡಿ ಮಸಾಲೆನೂ ಸೇರಿಸ್ಬಿಟ್ಟು ಈಗ 2 ಟೇಬಲ್ ಸ್ಪೂನ್ ಮೊಸರು ಹಾಕ್ಕೊಳ್ಳೋಣ. ಮೊಸರು ಹಾಕೋದು ಮಾತ್ರ ಯಾವಾಗಲೂ ಸ್ಕಿಪ್ ಮಾಡಬೇಡಿ. ಇದನ್ನೇ ತುಂಬ ಫ್ಲೇವರಾಗಿ ಬರೋಕ್ಕೆ ಸಹಾಯ ಮಾಡುತ್ತೆ ಮತ್ತು ಆ ಬ್ಯಾಲೆನ್ಸ್ ಮಾಡುತ್ತೆ, ಉಪ್ಪು ಖಾರನ ಬ್ಯಾಲೆನ್ಸ್ ಮಾಡುತ್ತೆ ಮೊಸರು. ಅದಕ್ಕೋಸ್ಕರ ಇದು ಅಷ್ಟೇ, ಆ ಎಣ್ಣೆ ಅಂಶ ಬಿಟ್ಕೊಳ್ಳೋವರೆಗೂ ಇದನ್ನು ಸಣ್ಣೂರಿನಲ್ಲಿ ಬೇಯಿಸ್ಕೊಳ್ಬೇಕು. ಮೊಸರು ಹಾಕಿದ ಮೇಲೆ ಯಾವಾಗಲೂ 1 ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ನೋಡಿ, ಈ ಥರ ಎಣ್ಣೆ ಬಿಟ್ಕೊಳ್ಬೇಕು ಈ ಥರ ಹೀಗೆ ಮೊಸರು ಹಾಕಿದ ಮೇಲೆ. ಇವಾಗ ಮಸಾಲೆ ಎಲ್ಲ ತರಕಾರಿಗಳಲ್ಲಿ ತುಂಬ ಚೆನ್ನಾಗಿ ಸೇರಿಕೊಂಡಿರುತ್ತೆ. ಈಗ ಮಾಮೂಲಾಗಿ ನಾವು ಹಾಕೋ ಥರನೇ 1ಕ್ಕೆ 2ರಷ್ಟು ನೀರು, ಒಂದು ಅರ್ಧ ಸೇರು ತೊಗೊಂಡಿದ್ವಿ, 2ರಷ್ಟು ನೀರು ಹಾಕಿದ್ದೀನಿ. ಮತ್ತು ಆ ಜಾರ್ಗೆ ಒಂದು ಸ್ವಲ್ಪ ಹಾಕಿಬಿಟ್ಟು ಅದನ್ನು ಸೇರಿಸಿದ್ದೀನಿ. ಈ ಒಂದು ಮುಷ್ಟಿ ನಾವು ಅಕ್ಕಿ ಜಾಸ್ತಿ ಹಾಕಿದ್ವಲ್ಲ, ಈಗ ಅದು ಬ್ಯಾಲೆನ್ಸ್ ಆಗುತ್ತೆ. ನಾವು ರುಬ್ಬಕ್ಕೆ ಹಾಕಿದ ನೀರು ಇದಕ್ಕೆಲ್ಲ ಉದುರುದ್ರಾಗಿ ಬರೋಕ್ಕೆ ಸಹಾಯ ಮಾಡುತ್ತೆ. ಇದನ್ನು ಕುದಿ ಬರೆಸ್ಕೊಳ್ಳೋಣ. ಈ ಥರ ಕುದಿ ಬಂದಾಗ ಅಕ್ಕಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ನಾವು ನೆನೆಸಿದ್ವಲ್ಲ ಅದನ್ನೆಲ್ಲ ಚೆನ್ನಾಗಿ ಬಸಿದು ಬಿಡಬೇಕು, ನೀರಿನ ಅಂಶ ಇಲ್ದಿರ ಇರೋ ಥರ. ನೋಡಿ, ಹೀಗೆ ಜರಡಿಗೆ ಹಾಕಿ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಎಲ್ಲ ಚೆನ್ನಾಗಿ ಬೆರೆಸ್ಬಿಟ್ಟು ಇದು ಅಷ್ಟೇ ಒಂದು ಸಲ ಕುದಿ ಬರೋವರೆಗೂ ಬಿಟ್ಬಿಡೋಣ. ಕುದಿ ಬಂದಮೇಲಿಂದನೇ ಮುಚ್ಚಳ ಹಾಕಬೇಕು, ಯಾವಾಗಲೂ ಮೊದಲೇ ಹಾಕಬಾರ್ದು. ಇದು ಕುದಿ ಬಂದಾಗ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು 2 ವಿಷಲ್ ಕೂಗಿಸ್ಕೊಳ್ಳೋಣ. 2 ವಿಷಲ್ ಆದಮೇಲೆ ಇದನ್ನು ಇಳಿಸಿ ಪಕ್ಕ ಇಟ್ಕೊಳ್ಬೇಕು ಸ್ಟವ್ ಮೇಲಿಂದ. ಈಗ ಈ ರಾಯ್ತ ಮಾಡೋವಂಥ ರೆಸಿಪಿನೂ ನೋಡ್ಕೊಂಬಿಡೋಣ. ಇದನ್ನು ಮಾಡೋಕ್ಕೆ ಒಂದು ಬೌಲ್ಗೆ ಸಣ್ಣದಾಗಿ ಹೆಚ್ಚಿರೋಂಥ ಒಂದು ಸ್ವಲ್ಪ ಸೌತೆಕಾಯಿ, ಒಂದು ಅರ್ಧ ಸೌತೆಕಾಯಿ ಅಷ್ಟಿದೆ ಸಣ್ಣದು. ಹಾಗೆ ಒಂದು ಸ್ವಲ್ಪ ಕ್ಯಾರೆಟು, ಒಂದು ಕಾಲು ಭಾಗ ಕ್ಯಾರೆಟು, ಒಂದು ಸಣ್ಣ ಈರುಳ್ಳಿ ಈ ಥರ ಸಣ್ಣದಾಗಿ ಹೆಚ್ಚಿರೋದು, ಮತ್ತು ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಚೂರು ಶುಂಠಿ, ಒಂದು ಕಾಲು ಭಾಗ ಹಸಿಮೆಣ್ಸಿನ್ಕಾಯಿ, ಅದು ಅಷ್ಟೇ ಸಣ್ಣದಾಗಿ ಹೆಚ್ಚಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಇದಕ್ಕೆ ಸೇರಿಸ್ಕೊಂಬಿಡೋಣ. ಈಗ ಮೊಸರು, ಗಟ್ಟಿ ಮೊಸರು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಬೇಕು. ಇದು ನಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ. ಕೆಲವ್ರಿಗೆ ನೀರಾಗಿದ್ದರೆ ಇಷ್ಟ ಆಗುತ್ತೆ, ಕೆಲವರಿಗೆ ಗಟ್ಟಿಯಾಗಿದ್ದರೆ ಇಷ್ಟ ಆಗುತ್ತೆ. ಆ ಥರ ನೋಡಿಕೊಂಡು ನಾವು ಇದನ್ನು ಮಾಡ್ಕೊಳ್ಬೇಕು. ಸಕ್ಕರೆ ಇಷ್ಟ ಇಲ್ಲ ಅಂದರೆ ಸಕ್ಕರೆ ಹಾಕೋದು ಬೇಡ. ಹಾಗೆಯೇ ಕೆಲವ್ರಿಗೆ ಮೆಣಸಿನ್ಕಾಯಿ ಇಷ್ಟ ಇರಲ್ಲ, ಅವ್ರು ಹಸಿಮೆಣ್ಸಿನ್ಕಾಯಿ ಹಾಕೋದು ಬೇಡ. ಈಗ ಈ ರಾಯ್ತ ಸಹ ತಯಾರಾಯಿತು. ಈಗ ಕುಕ್ಕರೆಲ್ಲ ಆರಿ ತಣ್ಣಗಾದಮೇಲೆ ಕುಕ್ಕರ್ ಓಪನ್ ಮಾಡೋಣ. ಇಲ್ಲೂ ಅಷ್ಟೇ, ಏನಂದರೆ ಕುಕ್ಕರ್ ಈ ಥರ ಓಪನ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು ಕುಕ್ಕರ್ ಕೂಗಿಸಿದಾಗ. ಆಮೇಲಿಂದ ಇದನ್ನು ಬೆರೆಸ್ಬೇಕು. ಅವಾಗೇನಂದರೆ ಆ ಮೇಲ್ಗಡೆ ಎಲ್ಲ ಒಂಥರ ಎಣ್ಣೆ ಅಂಶ ಬಂದು ಕೂತಿರುತ್ತಲ್ಲ, ಅದೆಲ್ಲ ಹೋಗ್ಬಿಡುತ್ತೆ. ಒಂದು ಸೈಡಿಂದ ಬೆರೆಸ್ಕೊಳ್ಬೇಕು. ನೋಡಿ ಎಷ್ಟು ಉದುರುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ತುಂಬಾ ರುಚಿಯಾಗೂ ಸಹ ಇರುತ್ತೆ. ಈ ಒಂದು ಅತ್ಯಂತ ರುಚಿಕರವಾಗಿರುವಂಥ ಈ ಸ್ಪೆಷಲ್ ತರಕಾರಿ ಪಲಾವ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.